Hello friends, Ninnajothe Nannakathe ಧಾರಾವಾಹಿ ಮಂಗಳವಾರದ ಸಂಚಿಕೆ ಬಗ್ಗೆ ನೋಡೋದಾದ್ರೆ ಅಜಿತ್ ಅವರು ಸತ್ಯಣ್ಣ ಮತ್ತೆ ಭೂಮಿ ಜೊತೆ ಹೇಳ್ತಿರ್ತಾರೆ, ಅಲ್ಲ ಅಜ್ಜಿಗೆ ನಾವು ಏನು ಇಲ್ದೇನೆ ಇಷ್ಟೆಲ್ಲ ಆಟನ ಆಡ್ತಿದ್ದಾರೆ, ಅಂಥದ್ರಲ್ಲಿ ಅಜ್ಜಿ ಮಾಡಿ ಸರಿ ಅಂತ ನಾವೇನಾದರೂ ಅಂದ್ಬಿಟ್ರೆ ಮುಗ್ದೆ ಹೋಯ್ತು, ನನ್ನ ಭೂಮಿನ ಶಾಶ್ವತವಾಗಿ ದೂರ ಮಾಡ್ಬಿಡ್ತಾರೆ, ಅದಕ್ಕೋಸ್ಕರ ನಾನು ಅಜ್ಜಿಗೆ ಬೇಜಾರಾದರೂ ಪರವಾಗಿಲ್ಲ ಅಂತ ಈ ರೀತಿ ಮಾಡ್ತಿರೋದು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಭೂಮಿ ಸರಿ ಇವಾಗ ಎಲ್ಲ ಬಿಟ್ಬಿಟ್ಟು ನಂಗೊಂದು ಐಡಿಯಾ ಬಂದಿದೆ, ಏನಂದ್ರೆ ನಾವಿಬ್ಬರು ಸೇರ್ಕೊಂಡು ಅಜ್ಜಿಗೆ ಏನೇನು ಫುಡ್ ಇಷ್ಟ, ಅಡುಗೆ ಇಷ್ಟ ಅದನ್ನೆಲ್ಲನೂ ಕೂಡ ಮಾಡೋಣ, ನಂತರ ಹೋಗ್ಬಿಟ್ಟು ಅಜ್ಜಿನ ಬನ್ನಿ ನಿಮ್ಗೆ ಏನೇನು ಇಷ್ಟ ಅದನ್ನೆಲ್ಲ ನಾನೇ ಮಾಡಿರೋದು ಅಂತ ನೀವು ಹೋಗಿ ಕರ್ಕೊಬನ್ನಿ, ನಂತರ ನಾನು ಅಜ್ಜಿ ಹತ್ರ ಸಾರಿನ ಕೇಳ್ತೀನಿ, ಅವಾಗ ಅಜ್ಜಿಗೆ ಕೋಪ ಎಲ್ಲ ಕಮ್ಮಿ ಆಗುತ್ತೆ ಅಂತ ಭೂಮಿ ಐಡಿಯಾನ ಕೊಡ್ತಾರೆ. ಅದಕ್ಕೆ ಅಜಿತ್ ಅವರು ಅಯ್ಯೋ ಮನ್ಸಲ್ಲೇ ಅನ್ಕೋತಿರ್ತಾರೆ, ಅಲ್ಲ ಇವಳು ಅಷ್ಟೆಲ್ಲ ಆಗಿದ್ರು ಕೂಡ ಸ್ವಲ್ಪನೂ ಕೂಡ ಬೇಜಾರು ಮಾಡ್ಕೊಳ್ದೆ ಈಗೋ ಅನ್ನೋದನ್ನ ಇಟ್ಕೊಳ್ದೆ ಅಜ್ಜಿ ಹತ್ರ ಸಾರಿ ಕೇಳ್ತೀನಿ ಅಂದ್ಲು, ಎಷ್ಟು ಒಳ್ಳೆಯವಳು ಭೂಮಿ ಅಂತ ಅನ್ಕೊಂತಿರ್ತಾರೆ. ಅಷ್ಟರಲ್ಲಿ ಅಜಿತ್ ಅವರು ಅಲ್ಲ ಭೂಮಿ ಇದೆಲ್ಲ ಹೇಳ್ತೀಯಲ್ಲ, ನಿನಗೂ ಈ ಮನೆಗೂ ಏನು ಸಂಬಂಧ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಭೂಮಿ ಥೂ ನಾನು ಏನೇನೋ ಅನ್ಕೊಂಡಿರ್ತೀನಿ ನೋಡಿ ಸತ್ಯಣ್ಣ, ಈ ರೀತಿ ಹೇಳ್ಬಿಟ್ಟು ನನ್ನ ಆಸೆಗೆಲ್ಲ ತಣ್ಣೀರು ಎರಚ್ಬಿಡ್ತಾರೆ ಅಂತ ಆ ಕಡೆ ಸರಿ ನಿಮ್ಮ ಅಜ್ಜಿ ನಿಮ್ಮ ಮನೆ ನಿಮ್ಮ ಇಷ್ಟ ಏನಾದರೂ ಮಾಡ್ಕೊಳ್ಳಿ ಅಂತ ಭೂಮಿ ಕುತ್ಕೋತಾಳೆ. ಅಷ್ಟರಲ್ಲಿ ಅಜಿತ್ ಸರಿ ಸರಿ ಸಾರಿ ಸರಿ ಭೂಮಿ ನೀನು ಹೇಳಿರೋದು ಐಡಿಯಾ ಓಕೆ, ಒಂದು ಕಾಫಿನೂ ಮಾಡೋಕ್ಕೆ ಬರ್ದೇ ಇರುವಂತಹ ತನ್ನ ಮೊಮ್ಮಗ ಅಜ್ಜಿಗೋಸ್ಕರ ಇಷ್ಟ ಆಗಿರೋ ಪದಾರ್ಥಗಳೆಲ್ಲ ಮಾಡಿದ್ರೆ ಯಾವ ಅಜ್ಜಿಗೆ ತಾನೇ ಇಷ್ಟ ಆಗಲ್ಲ ಹೇಳು, ಆದ್ರೆ ಅಜ್ಜಿಗೆ ಏನೇನು ಇಷ್ಟ ಅಂತ ನಂಗೆ ಗೊತ್ತಿಲ್ವಲ್ಲ ಅಂತ ಹೇಳ್ತಾನೆ ಅಜಿತ್. ಅಷ್ಟರಲ್ಲಿ ಭೂಮಿ ನನಗೆ ಗೊತ್ತಿದೆ, ಅಜ್ಜಿಗೆ ಒಬ್ಬಟ್ಟಂದ್ರೆ ಇಷ್ಟ, ತರಕಾರಿ ಎಲ್ಲ ಹಾಕ್ಬಿಟ್ಟು ಪಲಾವ್ ಮಾಡಿದ್ರೆ ಇಷ್ಟ, ಪಾಯಸ ಇಷ್ಟ, ಕೇಸರಿ ಭಾತ್ ಇಷ್ಟ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸತ್ಯ ಅವರು ಹೇಳ್ತಾರೆ ನಂತರ ಭೂಮಿ ಮಾಡಿರೋ ಕಜ್ಜಾಯ ಅಂದ್ರೂ ಇಷ್ಟ ಅಂತ. ಅಷ್ಟರಲ್ಲಿ ಅಜಿತ್ ಅವರು ಅಲ್ಲ ಅಜ್ಜಿಗೆ ಏನೇನು ಇಷ್ಟ ಅಂತ ಮೊಮ್ಮಗಾಗಿ ನನಗೆ ಗೊತ್ತಿಲ್ಲ, ಅದು ಹೆಂಗೆ ನೀನು ಇದನ್ನೆಲ್ಲ ತಿಳ್ಕೊಂಡೆ ಅಂತ ಕೇಳ್ತಾರೆ. ಅದಕ್ಕೆ ಅಜ್ಜಿ ಸತ್ಯ ಅವರು ಅಯ್ಯೋ ಎಲ್ಲ ಗೊತ್ತು ಬಿಡು ಭೂಮಿಗೆ ಅಂತ. ಅಷ್ಟರಲ್ಲಿ ಭೂಮಿ ಅಜ್ಜಿ ಬಗ್ಗೆ ಎಲ್ಲ ನನಗೆ ನಿನ್ನ ಬಗ್ಗೆನೂ ಕೂಡ ಗೊತ್ತು, ಈ ಮನೇಲಿ ಯಾರ್ಯಾರಿಗೆ ಏನೇನು ಇಷ್ಟ ಎಲ್ಲ ಕೂಡ ನನಗೆ ಗೊತ್ತಿದೆ ಅಂತಾರೆ. ಅದಕ್ಕೆ ಸತ್ಯ ಅವರು ಸರಿ ನಮ್ಮ ಅಜಿತ್ ಅವ್ರಿಗೆ ಏನೇನು ಇಷ್ಟ ಹೇಳು ಅಂತ ಕೇಳಿದಾಗ ಅಯ್ಯೋ ಬಿಡಿ ಅಜಿತಣ್ಣ, ನಂಗೆ ಇವರು ಸಾಹೇಬ್ರಿಗೆ ಏನೇನು ಇಷ್ಟ ಅಂತ ನಾನು ಹೋದ ವಾರನೇ ಎಲ್ಲಾನು ಮಾಡಿಕೊಟ್ಟೆ ಅಂತಾರೆ. ಅದಕ್ಕೆ ಅಜಿತ್ ಬರೀ ಬಲಂಗು ನನಗೆ ಗೊತ್ತಿಲ್ವಾ, ನೀ ಅದೇ ಹೆಂಗೆ ನೀನು ಎಲ್ಲನೂ ತಿಳ್ಕೊಂಬಿಟ್ಟೆ ಅಂತ ಕೇಳಿದಾಗ ಇಲ್ಲಿ ಭೂಮಿ ಹೇಳ್ತಾಳೆ, ಅಲ್ಲಾನು ಅಡುಗೆ ಮಾಡಿ ಕೊಟ್ಟಾಗ ನಮ್ಮ ಸಾಹೇಬ್ರು ಹೆಂಗೆ ತಿಂತಾರೆ ನೋಡ್ತೀನಿ ಅಬ್ಸರ್ವೇಷನಲ್ಲಿ, ಅವ್ರು ಏನಾದ್ರು ಚಪ್ಪರ್ಸ್ಕೊಂಡು ಹಾಕೆ ಭೂಮಿ ಹಾಕೆ ಭೂಮಿ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂತ ಹಾಕ್ಸ್ಕೊಂಡು ತಿಂದರೆ ಸಖತ್ತಾಗಿದೆ ಅಡುಗೆ, ಇದವ್ರ ಫೇವ್ರೇಟು ಅಂತ, ಅವ್ರು ಒಂದ್ಸಲ ತಿಂದರೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಅಂತ ನಾನು ತಿಳ್ಕೊಂಡಿದ್ದೀನಿ ಅಂತಾಳೆ. ಅದಕ್ಕೆ ಓ ನೀನು ಇದನ್ನೆಲ್ಲ ಮಾಡ್ತೀಯೋ, ತುಂಬಾನೇ ಅಬ್ಸರ್ವೇಷನ್ ಮಾಡ್ಬಿಟ್ಟಿದ್ಯಾ ಬಿಡು, ನಾನು ಸ್ವಲ್ಪ ಹುಷಾರಾಗಿರ್ಬೇಕು ನಿನ್ನ ಹತ್ರ ಅಂತ ಹೇಳ್ತಿರ್ತಾರೆ. ಹೇಳ್ಬಿಟ್ಟು ಬರೀ ಸುಳ್ಳು ಹೇಳ್ತಾಳೆ, ಅಮ್ಮನ ಹತ್ರ ಎಲ್ಲನೂ ಕೇಳಿ ತಿಳ್ಕೊಂಡಿರ್ತಾಳೆ, ಈಗ ಬಂದು ಇಲ್ಲಿ ಬಳಂಗ್ ಬಿಡ್ತಿರ್ತಾರೆ ಅಂತ ಬೈತಾರೆ. ಅದಕ್ಕೆ ಹೋಗಿ ಸಾಹೇಬ್ರೆ ನಾನು ಹಂಗಾದ್ರೆ ಅಜ್ಜಿಗೆ ಅಡುಗೆ ಮಾಡೋದಕ್ಕೆ ಅಂತ ನಾನು ಹೆಲ್ಪ್ ಮಾಡೋದಿಲ್ಲ ಅಂತ ಕುತ್ಕೋತಾರೆ. ಅದಕ್ಕೆ ಅಜಿತ್ ಅವರು ಹೋಗ್ಲಿ ಬಿಡು, ಕಾಯ ಹೊಸ ಕತ್ತೆ ಕಲ್ಲಿಡಿಬೇಕು ಅಂತ ಹೇಳಿರ್ತಾರಲ್ವಾ, ಅದಕ್ಕೋಸ್ಕರ ನಾನು ನಿನ್ನ ನಿನ್ನ ಪರ ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ನೋಡಿ ಅಜಿತಣ್ಣ ನನ್ನನ್ನು ಕತ್ತೆ ಕತ್ತೆ ಅಂತ ಹೇಳ್ತಿದ್ದಾರೆ, ಅಪ್ಸರೆ ಅಂತ ಕರಿಯ ಕೇಳಿ ಅಂತಾರೆ. ಅದಕ್ಕೆ ನೀನು ಅಪ್ಸರೆನ ಯಾವ ಆ್ಯಂಗಲಿಂದ ಅಪ್ಸರೆ ಥರ ಕಾಣ್ತಿದ್ಯಾ ಅಂತ ವಾದ ನಡೀತಿರುತ್ತೆ. ನಂತರ ಅಜಿತ್ ಅವರು ಯಪ್ಪ ನೀನು ಏನಾದರೂ ಮಾಡ್ಕೊ ಅಂತ ಅಲ್ಲಿಂದ ಎದ್ದು ಹೊರಟೋಗ್ತಾರೆ.
ಫ್ರೆಂಡ್ಸ್, ಇನ್ನು ಇಲ್ಲಿ ರಾಮ್, ಮನಸ್ವಿನಿ ಮತ್ತೆ ಶ್ರವಣ್ ಇಬ್ರು ಮೂರು ಜನನು ಕೂಡ ರಾಣ ಮನೆಯಿಂದ ಹೊರಗಡೆ ಬರ್ತಾರೆ. ನಂತರ ಇಲ್ಲಿ ರಾಮ್ ಹೇಳ್ತಾರೆ, ನೋಡ್ದ ಅಣ್ಣ, ನೋಡು ನಮ್ಮ ಬೆಟ್ಟದಂತ ಬಂದಿರೋ ಸಮಸ್ಯೆನ ಹೆಂಗೆ ನಿನ್ನ ಮಗಳು ಕರ್ಗಿಸ್ಬಿಟ್ಲು, ಎಲ್ಲ ನಮ್ಮ ಮನಸ್ವಿನಿಂದನೇ ಆಗಿದ್ದು ಅಂತ ಹೇಳ್ತಾರೆ. ಅಷ್ಟಲ್ಲಿ ಸರಿ ಎಲ್ಲ ಆಯ್ತಲ್ಲ, ಇವಾಗಲೇ ರಾಣ ಅವ್ರು ದುಡ್ಡು ಕೊಡೋದಕ್ಕೆ ಒಪ್ಕೊಂಡಿದ್ರು, ನೀನ್ ಯಾಕೆ ಬೇಡ ಅಂತ ಮನೆಯಿಂದ ಹೊರಗಡೆ ಬಂದ್ಬಿಟ್ಟೆ ಹೇಳು, ನಾನು ಇವಾಗ ದುಡ್ಡು ಇಸ್ಕೊಳ್ಳೋಕ್ಕೆ ರೆಡಿಯಾಗಿದ್ದೆ ಅಂತ ರಾಮ್ ಹೇಳ್ತಾರೆ. ಅಷ್ಟಲ್ಲಿ ಶ್ರವಣ್ ಅವರು ಯಾಕೋ ಗೊತ್ತಿಲ್ಲ ನನಗೆ ಇವ್ರನ್ನ ನೋಡಿದ್ರೆ ಗಟ್ ಫೀಲಿಂಗ್ ಬರ್ತಿಲ್ಲ ಅಂತಾನೆ. ಅದಕ್ಕೆ ಯಾಕೆ ಏನಾಯ್ತು ಅಂತ ಕೇಳಿದಾಗ, ಆ ಥರ ಏನಿಲ್ಲ, ಒಬ್ಬ ಮನುಷ್ಯನ ನನಗೆ ನೋಡಿದ್ರೆ ಅರ್ಥ ಆಗುತ್ತೆ, ಬಟ್ ಇವ್ರನ್ನ ನೋಡಿದ್ರೆ ನಂಗೆ ಯಾಕೋ ಪಾಸಿಟಿವ್ ವೈಬ್ ಬರ್ತಿಲ್ಲ ಅಂತ ಶ್ರವಣ್ ಅವ್ರು ಹೇಳ್ತಾರೆ. ಅಷ್ಟಲ್ಲಿ ಮನಸ್ವಿನಿ ಅವರು, ಅಪ್ಪ ಇವರು ತುಂಬಾನೇ ಒಳ್ಳೆಯವರು, ನಾನು ತುಂಬ ಹತ್ರದಿಂದ ಇವ್ರನ್ನ ನೋಡಿದ್ದೀನಿ, ಈ ಮನುಷ್ಯ ತುಂಬಾನೇ ಜೆನ್ಯೂನ್ ಪರ್ಸನ್ ಅಪ್ಪ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲಿ ಶ್ರವಣ್ ಅವ್ರು ಹೇಳ್ತಾರೆ, ನೋಡಪ್ಪ ಒಬ್ರ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ಅವ್ರ ಬಗ್ಗೆ ನೋಡಿದ್ರೆ ಸಾಕಾಗೋದಿಲ್ಲ ನೋಡಮ್ಮ. ಅದಕ್ಕೆ ಶ್ರವಣ ಅವ್ರು ಹೇಳ್ತಾರೆ, ನೋಡಮ್ಮ ನೀನು ಎಲ್ಲರನ್ನೂ ಕೂಡ ಬೇಗ ನಂಬಿಡ್ತೀಯಾ, ಜಸ್ಟ್ ಅವರು ಹೇಗೆ ಇರ್ತಾರೆ ಒಂದಿನ ಎರಡು ದಿನ ನೋಡೋದಲ್ಲ, ಅವ್ರು ಹೇಗೆ ಅಂತ ನಾವು ಅರ್ಥಕೋಬೇಕು. ನಾನು ಹೇಳ್ತಿರೋದು ಇವ್ರ ಹತ್ರ ಇನ್ವೆಸ್ಟ್ನ ಈಸ್ಕೊಳ್ಳೋದು ಬೇಡ ಅಂತಲ್ಲ, ಒಂದೆರಡು ದಿನ ಸಮಾಧಾನವಾಗಿರಿ, ಇವ್ರ ಬ್ಯಾಕ್ಗ್ರೌಂಡ್ನ ನಾನು ಚೆಕ್ ಮಾಡ್ತೀನಿ, ಎಲ್ಲ ಚೆಕ್ ಮಾಡಿ ನನಗೆ ಸರಿ ಅಂತ ಏನಾದರೂ ಅನ್ಸಿದ್ರೆ ಅವಾಗ ಹೇಳ್ತೀನಿ, ಅವಾಗ ನೀವು ಇವ್ರ ಹತ್ರ ಅಮೌಂಟ್ನ ಈಸ್ಕೊಳ್ಳೋರಂತೆ ಅಂತ ಹೇಳ್ತಾರೆ. ಅದಕ್ಕೆ ರಾಮ್ ಸರಿ ಶ್ರವಣ್ ಅಂತ ಒಪ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಇನ್ನು ಇಲ್ಲಿಗೆ ಬಂದ್ರೆ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ ಸೇರ್ಕೊಂಡು ಅಡುಗೆ ಮಾಡ್ತಿರ್ತಾರೆ. ಏನ್ ಮಾಡ್ಬೇಕು, ಅವರು ಟೊಮೆಟೊ ಹಿಡ್ಕೊಂಡು ಅಜಿತ್ ಆಟ ಆಡ್ತಿರ್ತಾನೆ. ಅಷ್ಟಲ್ಲಿ ಭೂಮಿ, ಸಾಹೇಬ್ರೆ ಇದು ಅಡುಗೆ ಮಾಡೋ ಜಾಗ, ಇಲ್ಲಿ ಆಟ ಆಡೋ ಜಾಗ ಅಲ್ಲ, ಮಕ್ಳು ತರ ಫಸ್ಟು ಅಡುಗೆ ಮಾಡಿ ಅಂತ. ಅದಕ್ಕೆ ಏನ್ ಮಾಡ್ಬೇಕು ಹೇಳು ಆಯ್ತು ಅಂದಾಗ, ತಗೊಳ್ಳಿ ಇದು ಮೈದಾ ಹಿಟ್ಟು, ಇದನ್ನ ಚೆನ್ನಾಗಿ ನೀವು ಮಿಕ್ಸ್ ಮಾಡಿ ಕಲಸಿ ಅಂತ ಕೊಡ್ತಾಳೆ. ಅಷ್ಟಲ್ಲಿ ಓ ಮೈದಾ ಹಿಟ್ಟು ಹೆಂಗ್ ಕಲಿಸ್ಬೇಕು ಅಂತ ಹೇಳಿ ಲಪ್ ಕೆಟ್ಟ ಕೆಟ್ಟದಾಗೆಲ್ಲ ಕಳಿಸ್ತಿರ್ತಾರೆ ಅಜಿತ್ ಅವರು. ಅಷ್ಟಲ್ಲಿ ಭೂಮಿ, ಅಯ್ಯ ಸಾಹೇಬ್ರೆ ಕೈ ತೊಳೆದಿದ್ದೀರಾ ಅಂತ ಕೇಳಿದಾಗ ಅಜಿತ್, ಅಯ್ಯ ಕೈಯೆಲ್ಲ ತೊಳಿಬಾರ್ದು ಚಿನ್ನ, ಕೈ ತೊಳಿ ತೊಳೆದ್ಬಿಟ್ಟು ಅಡುಗೆ ಮಾಡಿದ್ರೆ ಟೇಸ್ಟ್ ಬರಲ್ಲ, ಕೈ ತೊಳಿದೇನೆ ಮಾಡ್ಬೇಕು ಅಂತಿರ್ತಾರೆ. ಅಷ್ಟಲ್ಲಿ ಅಪ್ಪ ಸರಿ ಆಯ್ತು ಹೆಂಗೋ ಮಾಡಿ ಅಂತಾಳೆ ಭೂಮಿ. ನಂತರ ಅಜಿತ್ ಅವರು ಲಚ್ಕ ಪಚ್ಕ ಅನ್ಕೊಂಡು ಕಲಿಸ್ತಿರ್ತಾರೆ. ಅಷ್ಟಲ್ಲಿ ಸಾಹೇಬ್ರೇ ಏನಿದು ನಿಮ್ ಲಾಕಪ್ಪಲ್ಲಿ ಪ ಹಾಕ್ಬಿಟ್ಟು ಅದೇನೋ ಮಾಡ್ತಿರಲ್ಲ, ಹತ್ತಿಸ್ತಿರಲ್ಲ ಅಂತಾರೆ. ಅಷ್ಟರಲ್ಲಿ ಅಜಿತ್ ಅವ್ರು ಏರೋಪ್ಲೇನ ಅಂತ, ಹ್ಞೂ ಸಾಹೇಬ್ರೆ ಆ ರೀತಿ ಅಲ್ಲ ಇದು, ಇದು ಮೈದಾ ಹಿಟ್ಟು ಸಾಫ್ಟ್ ಆಗಿ ನೀಟಾಗಿ ಕಲಿಸ್ಬೇಕು ಅಂತಾಳೆ. ಅಷ್ಟರಲ್ಲಿ ಅಜಿತ್ ಅವರು ನೀನ್ ಹಿಂಗೆಲ್ಲ ಮಾ ಹೇಳಿದ್ರೆ ನಾನು ಅಡುಗೆನೇ ಮಾಡೋದಿಲ್ಲ ಅಂತಾರೆ. ಆಯ್ತಾಯ್ತು ನಿಮ್ ಇಷ್ಟ ಬಂದಂಗೆ ಮಾಡಿ ಅಂತಾಳೆ. ನಂತರ ಛೇ ಇದು ನನ್ಗೆ ಯಾಕೋ ಮಜಾನೇ ಬರ್ತಿಲ್ಲ, ನಾನು ಇದನ್ನ ಕಲಿಸ್ತೀನಿ ಅಂದ್ಬಿಟ್ಟು ಇಲ್ಲಿ ಹೂರ್ಣನ ಕಲ್ಸೋದಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಸಾಹೇಬ್ರೆ ಫಸ್ಟ್ ಇದನ್ನ ಕಲ್ಸ್ಬಿಟ್ಟು ಆಮೇಲೆ ಅದು ಅಂತ ಇರ್ತಾಳೆ ಭೂಮಿ. ಅಷ್ಟರಲ್ಲಿ ನಾನು ಇಷ್ಟ ಕಡೆ ನಾನು ಹೆಂಗಾದ್ರೂ ಮಾಡ್ತೀನಿ ಅಂತ ಅಜಿತ್ ಅವ್ರು ಹೇಳ್ತಾರೆ. ಸಾಹೇಬ್ರೆ ಹಿಂಗೆ ತಲೆ ತಿಂತ್ರೆ ನಾನು ಅಡುಗೆನೇ ಮಾಡಲ್ಲ ಅಂದ್ಬಿಟ್ಟು ಭೂಮಿ ಚಾಕ್ನ ತಗೊಂಡೋಗಿ ಅಜಿತ್ ಕತ್ತತ್ರ ಇಟ್ಕೋತಾಳೆ. ಅಷ್ಟರಲ್ಲಿ ಸಂಗೀತ ಅವರು ಓಡ್ ಬಂದ್ಬಿಟ್ಟು, ಅಯ್ಯಪ್ಪ ಸಾಕು ನಿಲ್ಸಿ ನಿಮ್ಮಿಬ್ರು ಜಗಳನ, ಏನು ಏನ್ ನಿಮ್ಮಿಬ್ರು ಜಗಳ, ಅಡುಗೆ ಮಾಡು ಅಂತಂದ್ರೆ ಅದ್ ಬಿಟ್ಟು ಬೇರೆ ಎಲ್ಲ ಮಾಡ್ತಿದ್ದೀರಲ್ಲ ಅನ್ಕೊ ಬರ್ತಾರೆ. ಅಷ್ಟರಲ್ಲಿ ಭೂಮಿ ನೋಡಿ ಅತ್ತೆ ಮತ್ತೆ ಇವರು ನಾನು ಅದನ್ನ ಹೇಳಿದ್ರೆ ಇದನ್ನ ಮಾಡ್ತಾರೆ, ಇದನ್ನ ಹೇಳಿದ್ರೆ ಅದನ್ನ ಮಾಡ್ತಾರೆ, ಸುಮ್ಮನೆ ಅವಾಗಿಂದ ಹಿಂಗೆ ಆಡ್ತಿದ್ದಾರೆ ಈ ಸಿಡುಕ್ ಮುದಿ ಸಿದ್ದಪ್ಪ ಅಂತಾರೆ. ಅಷ್ಟರಲ್ಲಿ ಅಜಿತ್ ಅವರು ನೋಡಮ್ಮ ಹೆಂಗ್ ಮಾತಾಡ್ತಾಳೆ ಅಂತಾರೆ. ಅಷ್ಟಲ್ಲಿ ಸರಿ ಆಯ್ತು ಏನೋ ಒಂದ್ ಮಾಡ್ಲಿ ಬಿಡಮ್ಮ, ನನ್ ಮಗ ಅಷ್ಟ್ ಪ್ರೀತಿಯಿಂದ ಅಡುಗೆ ಮಾಡ್ತಿರ್ತಾರೆ, ಎಲ್ಲ ಅವ್ರ ಅಪ್ಪನ ಗುಣನೇ, ಅವ್ರ ಅಪ್ಪನೂ ಇದೇ ತರ ಅಂತ ಅಂತಾರೆ. ಅಷ್ಟರಲ್ಲಿ ಅಪೇಕ್ಷೆ ಬಂದ್ಬಿಟ್ಟು ನಾನು ನಿನ್ ಥರ ಅಲ್ವಮ್ಮ, ನಿನ್ ಗುಣಗಳೆಲ್ಲ ನನ್ನ ಹತ್ರ ಇದೆ ಅಂತ ಬರ್ತಾಳೆ. ಅಷ್ಟರಲ್ಲಿ ಸಂಗೀತ ಅವ್ರು, ಏನು ನೀನು ನಂತರನ, ನನ್ ಬುದ್ಧಿ ಏನಾದ್ರೂ ನಿನ್ಗಿದ್ದಿದ್ರೆ ಗಂಡನ ಮನೇಲಿ ನೆಮ್ಮದಿಯಾಗಿ ಇಷ್ಟೊತ್ತಿಗೆ ಹತ್ತು ಮಕ್ಕಳನ್ನ ಎತ್ತಿ ಆಡಿಸ್ತಾ ಕೂತಿರವೆ, ಬಂದು ಇಲ್ಲಿ ಸೇರ್ಕೋತಿರ್ಲಿಲ್ಲ ಅಂತ ಬೈತಾರೆ. ಹೀಗೆ ಸಣ್ಣ ಪುಟ್ಟ ಜಗಳನ ಮಾಡ್ಕೋತಿರ್ತಾರೆ. ಅಷ್ಟರಲ್ಲಿ ಯಾಕೆ ಭೂಮಿ ನನ್ನ ಅಕ್ಕ ಅಪೇಕ್ಷನ್ ಮಾತು ಕೇಳ್ಬಿಟ್ಟು ನೀನು ಅಳ್ತಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಅಯ್ಯೋ ಸಾಹೇಬ್ರೆ, ನಾನು ನಿಮ್ಮ ಅಕ್ಕ ಮಾತಾಡೋದಕ್ಕೆಲ್ಲ ಅಳ್ತಿರೋದು, ಈರುಳ್ಳಿ ಕಟ್ ಮಾಡ್ತಿದ್ನಲ್ಲ ಅದಕ್ಕೆ ಕಣ್ಣಲ್ಲಿ ನೀರು ಹರಿತಾ ಇದೆ ಅದಕ್ಕೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಏನು ನಿನ್ನ ಕಾ ಕಣ್ಣೀರಿಗೆ ಕಾರಣ ಈ ಎತ್ತಕ್ಷಿತ್ ಜಸ್ಟ್ ಒಂದು ಈರುಳ್ಳಿನ ಕೊಡಿಲಿ ಅಂದ್ಬಿಟ್ಟು ಪಟ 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 ಅಂತ ಅಜಿತ್ ಅವರು ಕಟ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಕೈ ಸ್ವಲ್ಪ ಕಟ್ಟಾಗ್ಬಿಡುತ್ತೆ. ಭೂಮಿ, ಅಯ್ಯೋ ಸಾಹೇಬ್ರೆ ಏನ್ ಮಾಡ್ಕೊಂಡ್ರಿ, ಇರಿ ಇರಿ ಬ್ಲಡ್ ಎಷ್ಟೊಂದು ಹೋಗ್ತಿದೆ ಅಂತ ಅಂದ್ಬಿಟ್ಟು ಅರಿಶಿನದ ಪುಡಿ ಹಾಕ್ತಾರೆ. ಅಷ್ಟರಲ್ಲಿ ಸರಿ ಭೂಮಿ ಸುಮ್ಮನಿರು ಅಂತ ಅಜಿತ್ ಅವ್ರು ಹೇಳ್ತಾರೆ. ಅಯ್ಯೋ ಸಾಹೇಬ್ರೆ ಏನ್ ಈ ತರ ಮಾಡ್ಕೊಂಬಿಟ್ರಲ್ಲ, ರಕ್ತ ಎಲ್ಲ ಜಾಸ್ತಿ ಹೋಗಿ ನಿಮ್ಗೆ ಯಾರಾದ್ರೂ ರಕ್ತ ಕೊಡುವಂಗಾದ್ರೆ ಏನ್ ಮಾಡೋದು, ನಿಮ್ಗೊಂದು ಈರುಳ್ಳಿ ಕಟ್ ಮಾಡೋಕ್ಕೂ ಬರಲ್ಲ ಅಂದ್ರೆ ನಾನು ಮಾಡ್ಕೋತಿದ್ದೆ, ಯಾಕೆ ಎಷ್ಟು ರಕ್ತ ಹೋಗ್ತಿದೆ ನೋಡಿ, ಅಪ್ಪ ರಕ್ತ ನಿಂತ್ಕೋತಾನೆ ಇಲ್ಲ ಅಂತ ಮಾತಾಡ್ತಾನೆ ಇರ್ತಾರೆ. ಅಷ್ಟರಲ್ಲಿ ಭೂಮಿ ಸ್ವಲ್ಪ ಸೈಲೆಂಟ್ ಆಗಿರು ಚಿನ್ನ ಭೂಮಿ, ಸೈಲೆಂಟ್ ಆಗಿರು, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದೀಯಾ? ಭೂಮಿ ಕೆನ್ನೆ ಉದಿಸ್ಕೊಂಡು ನಿಂತಿರ್ತಾರೆ. ಅದಕ್ಕೆ ಅಜಿತ್ ಅವರು, ಏ ಅಪ್ಸರೆ ಅಪ್ಸರೆ ಅಲ್ವಾ ನೀನು, ನಗು ಅನ್ಕೊಂಡು ಸರಿ ಇವಾಗ ಇಬ್ರು ಕೂಡ ಮಾಡೋಣ, ಏನ್ ಮಾಡ್ಬೇಕು ಪಟಪಟ ಅಂತ ಹೇಳು ಅಂತ ಅಜಿತ್ ಅವರು ಹೇಳ್ತಾರೆ. ಫ್ರೆಂಡ್ಸ್, ಇನ್ನು ಇಲ್ಲಿ ಅಜ್ಜಿ ಒಬ್ಬರೇ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಅಲ್ಲಿಗೆ ಸಂಗೀತ ಅವರು ಮತ್ತೆ ಅಪೇಕ್ಷೆ ಅವ್ರು ಇಬ್ರು ಬಂದು ಕುತ್ಕೋತಾರೆ. ಸಂಗೀತ ಅವರು ದುಃಖಿಸ್ತಿರ್ತಾರೆ, ಯಾಕೆ ಏನಾಯ್ತು ಅಂತ ಕೇಳಿದಾಗ, ಅಲ್ಲ ಅಮ್ಮ ನನ್ನ ಮಗಂಗೆ ಆಫ್ಟರ್ ಆಲ್ ಒಂದು ಟೀ ಮಾಡೋದಕ್ಕೂ ಕೂಡ ಕಷ್ಟ, ಟೀ ಮಾಡೋದಕ್ಕೂ ಬರೋದಿಲ್ಲ, ಅಂಥದ್ರಲ್ಲಿ ಇವತ್ತು ಅಡುಗೆ ಮನೆ ಒಳಗಡೆ ಹೋಗಿ ಕೈನ ಕಟ್ ಮಾಡ್ಕೊಂಡಿದ್ದಾನೆ, ಅಡುಗೆ ಮಾಡ್ತೀನಿ ಅಂತ ಅಂದಾಗ ಅಜ್ಜಿ ಅವರು, ಅಲ್ಲ ಟೀ ಮಾರೋಳಿಗೆ ಏನು ಅಡುಗೆ ಮಾಡೋದಕ್ಕೆ ಬರಲ್ವಂತ ನನ್ನ ಮೊಮ್ಮಗನ ಕೈಲಿ ಮಾಡಿಸ್ತಿದಾರ ಅಂತ ಕೇಳಿದಾಗ, ಅಯ್ಯೋ ಅಮ್ಮ, ಅದಕ್ಕೆ ಸಂಗೀತರು, ಅಯ್ಯೋ ಅಮ್ಮ ಅಜಿತ್ ಅಡುಗೆ ಮಾಡ್ತಿರೋದು ಭೂಮಿಗೋಸ್ಕರ ಅಲ್ಲ ನಿನಗೋಸ್ಕರ ಅಂತಾರೆ. ಅದಕ್ಕೆ ಅಜ್ಜಿ ತುಂಬಾನೇ ಖುಷಿಯಿಂದ, ಏನು ಹೌದಾ ನನಗೋಸ್ಕರ ಅಡುಗೆ ಮಾಡ್ತಿದ್ದಾನ ಅಂತಾರೆ. ಅದಕ್ಕೆ ಸಂಗೀತರು, ಹೌದು ಅಮ್ಮ, ಅಲ್ಲಿ ಅಜಿತ ನಿನಗೋಸ್ಕರ ಅಡುಗೆನ ಮಾಡ್ತಿದ್ದಾರೆ, ನನ್ನ ಮಾತು ನಂಬಿಲ್ಲ ಅಂದ್ರೆ ಬೇಕಾದ್ರೆ ಬಂದು ನೋಡು ಅಂತ ಹೇಳಿ ಸಂಗೀತ ಅವರು ಹೋಗ್ತಾರೆ. ನಂತರ ಅಜ್ಜಿ ಎದ್ದು ಹೋಗ್ತಿರ್ತಾರೆ. ಅಷ್ಟರಲ್ಲಿ ಅಪೇಕ್ಷೆ, ಅಜ್ಜಿ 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 ನಿಂತ್ಕೋ, ನಿನ್ ಸ್ವಾಭಿಮಾನ ಅದ ಅನ್ನೋದೇನಾದ್ರೂ ಇದ್ಯಾ, ಅವನು ಅಡುಗೆ ಮಾಡ್ತಿದ್ದಾನೆ ಅಂದ ತಕ್ಷಣ ಈ ರೀತಿ ಹೋಗ್ತಿದ್ಯಲ್ಲ, ಅಯ್ಯೋ ಇದೆಲ್ಲ ಸುಳ್ಳು ಅಜ್ಜಿ, ಅವನು ಅಡುಗೆ ಮಾಡ್ತಿಲ್ಲ, ಅವನು ಜಸ್ಟ್ ಹೆಲ್ಪರ್ ಅಷ್ಟೇ, ಭೂಮಿ ಅಡುಗೆ ಮಾಡ್ತಿರೋದು, ಅವನಿಗೆ ಅವಳಿಗೆ ಹೆಲ್ಪ್ ಮಾಡ್ತಿದ್ದಾನೆ, ನೀವೇನಾದ್ರೂ ಊಟ ಮಾಡ್ಬಿಟ್ಟು ಅಡುಗೆ ಸಖತ್ತಾಗಿದೆ ಅಂದ್ರೆ ಸಾಕು, ಅಜ್ಜಿ ಇದನ್ನೆಲ್ಲ ನನ್ನ ಹೆಂಡ್ತಿನೇ ಮಾಡಿದ್ದು ಅಂತ ಕ್ರೆಡಿಟ್ನೆಲ್ಲ ಹೆಂಡ್ತಿ ಕೊಡ್ತಾನೆ, ಆವಾಗ ನೀವು ಅಡುಗೆನ ತಿನ್ನೋ ಹಾಗೂ ಇಲ್ಲ ಉಗುಳೋ ಹಾಗೂ ಇಲ್ಲ, ಸ್ವಲ್ಪನಾದ್ರೂ ಯೋಚನೆ ಮಾಡಜ್ಜಿ ಅಂತ ಬೈತಿರ್ತಾಳೆ ಅಪೇಕ್ಷೆ. ಅಷ್ಟಲ್ಲಿ ಅಜ್ಜಿ ನಿಲ್ಸು, ನಾನು ಅಡುಗೆ ಮನೆ ಹತ್ರಕ್ಕೆ ಅಡುಗೆ ಮಾಡ್ತಿದ್ರಲ್ಲ ಅಲ್ಲಿಗೆ ಹೋಗ್ತಿಲ್ಲ ಅಂದ್ಬಿಟ್ಟು ಅಜ್ಜಿ ಅಲ್ಲಿಂದ ಹೋಗ್ತಾರೆ. ಇನ್ನು ಇಲ್ಲಿ ಅಜಿತ್ ಅವರು ಒಬ್ಬಟ್ಟು ಮತ್ತೆ ಜಾಮೂನ್ ಎರಡನ್ನೂ ಕೂಡ ಹಿಡ್ಕೊಂಡು ವಾವ್ ಒಬ್ಬಟ್ಟು ಜಾಮೂನು ಜಾಮೂನು ಒಬ್ಬಟ್ಟು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಭೂಮಿ, ಸಾಹೇಬ್ರೆ ನಾನು ನಿಮಗೆ ಕೊಟ್ಟಿದ್ದು ಒಬ್ಬಟ್ಟು ಜಾಮೂನು ಅನ್ಲಿ ಅಂತಲ್ಲ, ಅರ್ಧ ಗಂಟೆಯಿಂದ ಇದನ್ನೇ ಮಾಡ್ತಿದ್ದೀರಾ, ಅದನ್ನ ಸೈಡ್ಗೆ ಇಟ್ಬಿಟ್ಟು ಜಾಮೂನ್ ಟೇಸ್ಟ್ನ ನೋಡಿ ಅಂತ ಬೈತಾಳೆ. ಅದಕ್ಕೆ ಅಜಿತ್ ಅವರು ಅದನ್ನ ಹಿಡ್ಕೊಂಡು ಭೂಮಿ ನಂಗೊಂಥರ ಸಂತೋಷ ಆಗ್ತಿದೆ ದುಃಖನೂ ಆಗ್ತಿದೆ ಅಂತ ಯಾಕೆ ಸಾಹೇಬ್ರೆ ಅಂತ ಕೇಳಿದಾಗ, ನನಗೆ ಏನು ಮಾಡೋಕ್ಕೆ ಬರ್ತಿರ್ಲಿಲ್ಲ ಅಂಥದ್ರಲ್ಲಿ ಇವತ್ತು ಇಷ್ಟೆಲ್ಲ ಮಾಡಿದ್ದೀನಲ್ಲ, ನನಗೆ ನನ್ನ ಬಗ್ಗೆ ನನಗೆ ಆಶ್ಚರ್ಯನೂ ಆಗ್ತಿದೆ ಹೆಮ್ಮೆನೂ ಆಗ್ತಿದೆ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಸಾಹೇಬ್ರೆ ಇದೇ ರೀತಿ ಮಾತಾಡ್ತಿದ್ರೆ ಬಿಸಿ ಎಣ್ಣೆ ಕಾದಿದೆ ತೆಗೆದು ಬಾಯೊಳಗಡೆ ಹಾಕ್ಬಿಡ್ತೀನಿ, ಫಸ್ಟು ಅದನ್ನ ಟೇಸ್ಟ್ ಮಾಡಿ ಹೇಳಿ ಅಂತಾರೆ. ಅಜಿತ್ ಅವರು ತಿನ್ಬಿಟ್ಟು ವಾವ್ ಸೂಪರ್ ಆಗಿದೆ, ಏನೇ ಇದು ಜಾಮೂನು ಬಾಯಲ್ಲಿಟ್ರೆ ಅದೇ ಒಳಗಡೆ ಹೊಟ್ಟೋಗ್ಬಿಡ್ತದೆ, ಅಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಒಬ್ಬಟ್ಟನ್ನ ತಿನ್ನೋಡ್ತಾನೆ. ಅಯ್ಯೋ ಒಬ್ಬಟ್ಟು ಯಾಕೋ ಸ್ವೀಟೇ ಕಮ್ಮಿ, ಇನ್ನೊಂದೆರಡು ಉಂಡೆ ಬೆಲ್ಲ ಜಾಸ್ತಿ ಆಗ್ಬೇಕಿತ್ತು, ನಾನು ಹೇಳಲಿಲ್ವಾ ಅಂತ ಅಜಿತ್ ಹೇಳ್ತಾನೆ.
ಅಷ್ಟಲ್ಲಿ ಭೂಮಿ, ಸಾಹೇಬ್ರೆ ನಾನೇ ನೀವು ಹಿಂಗೆ ಹೇಳ್ತೀರಾ ಅಂತ ಗೊತ್ತಿತ್ತು, ನಾನೇ ಬೆಲ್ಲನ ಸ್ವಲ್ಪ ಕಡಿಮೆ ಮಾಡಿದೆ ಅಂತ ಅಂದಾಗ ಯಾಕೆ ಅಂತ ಕೇಳ್ತಾನೆ ಅಜಿತ್. ಅದಕ್ಕೆ ಭೂಮಿ ಹೇಳ್ತಾಳೆ, ಮನೆಯವರೆಲ್ರಿಗೂ ಕೂಡ ಸ್ವೀಟ್ ಕಮ್ಮಿ ಇರಬೇಕು, ಅದೇ ನೋಡಿ ಇಲ್ಲಿ ಜಾಮೂನ್ ಎಷ್ಟು ಸ್ವೀಟ್ ಆಗಿದೆ ಅಂತ, ಸೊ ಬ್ಯಾಲೆನ್ಸ್ ಆಗುತ್ತೆ ಬಿಡಿ ಅಂತಾರೆ. ಅಷ್ಟರಲ್ಲಿ ಸಂಗೀತ ಅವ್ರು ಬಂದ್ಬಿಟ್ಟು, ಏನೋ ಇದು ನೀವು ಇಬ್ರು ಸೇರ್ಕೊಂಡು ಅಷ್ಟೊತ್ತಿಂದ ಮಾಡಿದ್ದು ಎರಡೇ ಅಡುಗೆನಾ ಅಂತ. ಅದಕ್ಕೆ ಅಜಿತ್ ಅವರು, ಅಮ್ಮ ನೀವು ಬರ್ತಾ ಡೈನಿಂಗ್ ಟೇಬಲ್ನ ನೋಡಿಲ್ವಾ, ಈ ಹೋಟೆಲಲ್ಲಿ ಹೇಗೆ ಎಲ್ಲಾನು ಸೆಟಪ್ ಮಾಡಿರ್ತಾರೆ ಆ ರೀತಿ ನಾವು ಟೇಬಲ್ ಮೇಲೆ ಸೆಟಪ್ನ ಮಾಡಿದ್ದೀವಿ ಅಂತ ಅಂತಾನೆ. ಓ ಹೌದಾ, ನಾನು ನೋಡ್ಲಿಲ್ಲ, ಸರಿ ಹೋಗಿ ಅಜ್ಜನ್ ಕರ್ಕೊಂಬ ಪ್ರೀತಿಯಿಂದ ಅಂತ ಹೇಳಿ ಅಜಿತ್ನ ಅಜ್ಜಿ ರೂಮ್ ಹತ್ರಕ್ಕೆ ಕಳಿಸ್ತಾರೆ. ಇನ್ನು ಸಂಗೀತ ಅವರು, ನೋಡಮ್ಮ ಭೂಮಿ, ನೀನು ನನ್ನ ಮಗ ಅಡುಗೆ ಮಾಡ್ಬೇಕಾದ್ರೆ ಕೈನ ಕಟ್ ಮಾಡ್ಕೊಂಡಾವಾಗ ನೀನು ರೇಗಾಡ್ತಿದ್ದಲ್ಲ, ಆ ರೇಗಾಡೋದ್ಕಿಂತ ಹೆಚ್ಚಾಗಿ ನಿನ್ನ ಕಣ್ಣಲ್ಲಿ ಅವನ ಮೇಲೆ ಇದ್ದ ಪ್ರೀತಿ ಕಾಣ್ತಿತ್ತು. ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಹೇಳೋದಕ್ಕೆ ಪಾರ್ವೇ ಇರಲಿಲ್ಲ, ಅಷ್ಟು ಖುಷಿ ಆಯಿತು ನನಗೆ. ನೋಡು ಭೂಮಿ, ನೀನು ನನ್ನ ಮಗನ ಜೊತೆ ಇದ್ಬಿಟ್ರೆ ನನ್ನ ಮಗಂಗೆ ಯಾವುದೇ ರೀತಿ ಕಷ್ಟ ಆಗಲಿ ಅಥವಾ ಪ್ರಾಬ್ಲಮ್ ಆಗಲಿ ಏನೂ ಕೂಡ ಬರೋದಿಲ್ಲ. ನೋಡು ಭೂಮಿ, ನೀನು ನಂಗೊಂದು ಮಾತು ಕೊಡ್ತೀಯಾ, ಏನೇ ಕಷ್ಟ ಬಂದರೂ ಕೂಡ ನನ್ನ ಮಗನ್ನ ಬಿಟ್ಕೊಡಲ್ಲ, ನನ್ನ ಮಗನ ಜೊತೆನೇ ಇದ್ದು ಎಲ್ಲನೂ ಕೂಡ ನಿಭಾಯಿಸ್ತೀನಿ ಅಂತ ನನಗೆ ಮಾತು ಕೊಡ್ತೀಯ ಹೇಳು ಭೂಮಿ. ಹೇಳಮ್ಮ, ನನ್ನ ಮಗನ ಯಾವುದೇ ಕಾರಣಕ್ಕೂ ನೀನು ಬಿಟ್ಟು ಹೋಗಲ್ಲ ಅಲ್ವಾ, ಬಿಟ್ಟು ಹೋಗೋ ಮಾತೇ ಇಲ್ಲ ಅಲ್ವಾ, ಯಾವಾಗಲೂ ಕೂಡ ನೀನು ಅವನನ್ನ ಕಾಯ್ಬೇಕು ಅಂತ ಸಂಗೀತ ಅವ್ರು ಕೇಳಿದಾಗ ಭೂಮಿ ಹ್ಞೂ ಅತ್ತೆ ಆಯ್ತು ಅಂತ ಒಪ್ಕೊಂತಾಳೆ. ಒಪ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಇವತ್ತಿನ ಎಪಿಸೋಡ್ ಇಲ್ಲಿಗೆ ಮುಗಿಸ್ತಿದ್ದೀನಿ ಫ್ರೆಂಡ್ಸ್, ಮತ್ತೆ ಮುಂದಿನ ಎಪಿಸೋಡ್ ಒಂದಿಗೆ ಬರ್ತೀನಿ, ನೋಡ್ತಾ ಇರಿ, ಪ್ಲೀಸ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ thank you for watching guys.